ಏನಾಗುತ್ತೆ ಏನಾಗುತ್ತೆ ಅಂತ.
ಹೇಗಿದೆ ಮ್ಯಾಮ್?
ಭಯ ಇಲ್ಲ, ನೆಕ್ಸ್ಟ್ ಏನಾಗುತ್ತೆ ಏನಾಗುತ್ತೆ ಅಂತಾನೆ ಥ್ರಿಲ್ಲಿಂಗ್ ಆಗಿದೆ. ನೆಕ್ಸ್ಟ್ ಪಾರ್ಟಿಗೆ waiting. Super.
Super movie, very good, fantastic, fabulous.
Story ಇಷ್ಟ ಆಗಿದೆ, ಸ್ಟೋರಿ ಇಷ್ಟ ಆಗಿದೆ, ಒಳ್ಳೆದಾಗಿದೆ ಸ್ಟೋರಿ.
ಹಂಡ್ರೆಡ್ ಡೇಸ್ ಪಕ್ಕ ಸೂಪರ್ ಆಗಿದೆ. ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಆದಿತ್ಯ ಅವರ ಆಕ್ಟಿಂಗ್ ಸೂಪರ್ ಆಗಿದೆ.
ನವನೀತ್ ನನ್ನ ಕ್ಲಾಸ್ಮೇಟ್, ನಮ್ಮ ಸೀನಿಯರು, ಒಂದೇ ಕಾಲೇಜು, ನಾವೆಲ್ಲ ಒಟ್ಟಿಗೆ ಓದಿದ್ದು.
ದೈವ ಅಂತ ಒಂದು ಕಾನ್ಸೆಪ್ಟ್ ಕಾಂತಾರ ಬಂತು. ದ ದೆವ್ವದ ಕಾನ್ಸೆಪ್ಟ್ ತುಂಬಾ ದಿನ ಆಗಿತ್ತು.
ವಂಡರ್ಫುಲ್ ಸಿನಿಮಾ.
After Apta Mitra it was
ನನ್ನ ಕಡೆಯಿಂದ ಶುಭ ಹಾರೈಕೆಗಳು. ತುಂಬ ಚೆನ್ನಾಗಿರೋ ಒಂದು ಈ ವರ್ಷದ ಫಸ್ಟ್ ಬಿಗಿನಿಂಗ್, ಯಾವಾಗಲೂ ವರ್ಷದ ಬಿಗಿನಿಂಗ್ ಮೊದಲ ಕನ್ನಡದ ಸಕ್ಸಸ್ಫುಲ್ ಸಿನಿಮಾ ನಾವೆಲ್ಲ ನೋಡಿದ್ವಿ. ಆ್ಯಕ್ಚುಲಿ ತರುಣ್ ಸರು ಮತ್ತು ಇವರೆಲ್ಲ ಮೊದಲೇ ನೋಡಿ ಅಂತಲೇ ಹೇಳಿದ್ರು. ಆ್ಯಕ್ಚುಲಿ ಇಲ್ಲ, ಇದನ್ನ ಥಿಯೇಟ್ರಲ್ಲೇ ಅದನ್ನ ಫೀಲ್ ಮಾಡಬೇಕು ಅನ್ನೋ ಕಾರಣ ಕಾಯ್ಕೊಂಡಿದ್ದು ಫಸ್ಟ್ ಶೋ ನೋಡಿದ್ದು, ತುಂಬ ಖುಷಿ ಆಯಿತು. ನನ್ನ ಸ್ನೇಹಿತ ಬಹಳ ಆ, ಒಳ್ಳೆಯ ಸಿನಿಮಾ ಮಾಡಿದ್ದಾರೆ. ನಾವು ಇಪ್ಪತ್ತ್ಮೂರು ವರ್ಷದ ಫ್ರೆಂಡ್ಸು ನಾನು ನವನೀತು. ನಾನು ಸ್ವಲ್ಪ ಟ್ಯಾಲೆಂಟ್ ಆಗಿದ್ದೆ, ಹೀರೋ ಆಗ್ಬಿಟ್ಟೆ. ಅವ್ರಿಗೆ ಇನ್ನೂ ಜಾಸ್ತಿ ಟ್ಯಾಲೆಂಟ್ ಇತ್ತು, ಡೈರೆಕ್ಟರ್ ಆದ್ರು ಅಂತ ಹೇಳಿದ್ದು ನಾನು. ಏನು ಹೇಳಿದೆ? ಅವ್ರು ಇನ್ನೂ ಜಾಸ್ತಿ ಇನ್ನೂ ಜಾಸ್ತಿ ಐತೆ ಅಂತ ಹೌದು.
ಸರ್, ನೀವ್ ಹೇಳಿ. ಸರ್, ನೀವ್ ಹೇಳಿ, ನೀವ್ ಹೇಳಿ.
ಅವ್ರು ಹೇಳ್ತಾರೆ ಅವ್ರು.
ಸೊ ದಯವಿಟ್ಟು ಈ ಸಿನಿಮಾನ ಥಿಯೇಟರ್ಲೆ ಬಂದು ನೋಡಿ, ಯಾಕಂದ್ರೆ ಇದ್ರಲ್ಲಿ must watch in the theatres.
ಹೌದು.
ಆಮೇಲೆ ಒಂದು ದೈವ ಅಂತ ಕಾಂತಾರ ಬಂದಿತ್ತು. ಈ ಜಾನರಲ್ಲಿ ತುಂಬಾ ವರ್ಷ ಆದ್ಮೇಲೆ ಆಪ್ತ ಮಿತ್ರ, ಆಫ್ಟರ್ ಆಪ್ತ ಮಿತ್ರ choo manthar.
ದೆವ್ವ ಅಂತ ಶರಣ್ ಸರ್ ಸಿನಿಮಾ. Sir ಹಿಂಗೆ ಹೇಳಿ, ದೈವ ಅಂತ ಕಾಂತಾರ ಬಂದಿತ್ತು, ದೆವ್ವ ಅಂತ ಶರಣ್ ಸರ್ ಸಿನಿಮಾ ಬಂದೈತೆ.
ನನ್- ನನ್ಗೆ- Apart from all these things, Visuals, effects, sounds ನನಗೆಲ್ಲೋ ಒಂದ್ ಕಡೆ ಈವಿಲ್ ಡೆಡ್ ಜ್ಞಾಪಕ ಆಯ್ತು.
hmm.
ಇದು ನನ್ನ ಅಭಿಪ್ರಾಯ.
ಶರಣ್ ಸರ್, ನಾನು ಶರಣ್ ಇದು ಸಿನಿಮಾದ ಒಂದು ಮಾಡಲಿಕ್ಕೆ ಒಂದು ಪ್ರಮುಖವಾದ ಕಾರಣ ಫ್ಯಾನ್ ಮೂಮೆಂಟ್ ನನಗೆ. ಶರಣ್ ಸರ್ ನನಗೆ ಬಿಗ್ಗೆಸ್ಟ್ ಇನ್ಸ್ಪಿರೇಷನ್. ತೊಂಬತ್ತೊಂಬತ್ತು ಸಿನಿಮಾನ ಆ ವ್ಯಕ್ತಿ ಆ್ಯಕ್ಟಿಂಗ್ ಕಲಿತು ಸಿನಿಮಾ ಮಾಡಿ, ಈಗ ಹೊಟ್ಟೆನ್ ಬತ್ತಿದಂಗೆ ಸ್ಟಾರ್ ಆಗ್ಬಿಡ್ತಾರೆ ಅವ್ರು. ಓನ್ ಹೊಟ್ಟೆನ್ ಬತ್ತಿದಂಗೆ ಸ್ಟಾರ್ಗಳು ಬಿರುದುಗಳು ಇಟ್ಕೊಂಡು ಎಲ್ಲ ಮಾಡ್ಕೊಬರ್ತಾರೆ. ಇದ್ಯಾವುದು ಶರಣ್ ಸರ್ ಮಾಡಿಲ್ಲ. ಒಬ್ಬ ವಂಡರ್ಫುಲ್ ನಟರು, ಅವ್ರ ಜೊತೆ ನಾನು ಸಿನಿಮಾ ಒಂದು ಒಂದು ನಾನು ಹೇಳಿದೆ, ಒಂದು ಫ್ರೇಮಲ್ಲಿ ಬಂದರೂ ನಾನು ಖುಷಿ ಪಡ್ತೀನಿ. ಸೀರಿಯಸ್ಲಿ ನನಗೆ ತುಂಬ ಖುಷಿ ಆಯಿತು. ನನ್ನ ಸೇಮ್ ನಮ್ಮ ನಟಭಯಂಕರದಾಗಿತ್ತು, ಅದೇ ಓಂ ಪ್ರಕಾಶ್ ರಾವ್ ಹಾಕೊಂಡು ಹಂಗೆ ಮಾಡ್ಬಿಟ್ಟೈತೆ ಅಣ್ಣ ನವನೀತು. ಒಳ್ಳೇದಾಗಲಿ ನವನೀತ್ಗೆ. ಆ್ಯಂಡ್ ಸ್ಪೆಷಲಿ ತರುಣ್ ಸರ್ ಗೆಲ್ಲಬೇಕು. ಟು ಬಿ ಹಾನೆಸ್ಟ್, ಒಂದು ಒಳ್ಳೆ ಮಾತೇನೆಂದರೆ ಒಬ್ಬ ಅದ್ಭುತವಾದ ನಿರ್ಮಾಪಕರು ಈ ಸಿನಿಮಾ ಗೆದ್ದರೆ, ಸೀರಿಯಸ್ಲಿ ಹೇಳ್ತೀನಿ ಕೇಳಿ, ಈ ಸಿನಿಮಾ ನೋಡಿ ಆ, ಕನ್ನಡಕ್ಕೆ ಈ ಥರದ ಒಂದು ಹಾರರ್ ಸಿನಿಮಾ ಸುಮ್ಮನೆ ಹೇಳೋದು ಬೇರೆ, ಒಂದು ನಿಮಗೆ ಫೀಲ್ ಕೊಟ್ಟಂತ ನೀವೆಲ್ಲ ನೋಡೋದಿಲ್ಲ, ನಿಮಗೆ ಗೊತ್ತಾಗಿದೆ. ನಿಮಗೇನು ಅನಿಸ್ತು ನೀವು ಬರ್ರಿ, ಒಂದು ಕೆಲಸ ಮಾಡಿ, ಯಾವ ರಿವ್ಯೂಸ್ನೂ ಹಾಕಬೇಡಿ, ನಿಮಗೇನು ಅನಿಸ್ತು ನಿಮ್ಮ ರಿವ್ಯೂ ಹಾಕಿ. ನಿಮ್ಮ ಇದು ನನ್ನ ಒರಿಜಿನಲ್ ರಿವ್ಯೂ. ನಾನು ಈ ಇನ್ಸ್ಟಾಗ್ರಾಮ್ ಪೇಜ್ ನಂದು, ಈ ಯೂಟ್ಯೂಬ್ ಚಾನಲ್ ನನ್ನ ರಿವ್ಯೂ ಇದು ಅಂತ ಹಾಕ್ಬಿಟ್ಟು ಹಾಕಿ, ಬೇರೆ ಯಾರ್ದು ಬೇಡ. ಕೂತ್ಕೊಂಡು ಅಣ್ಣ ಸಿನಿಮಾ ಹಂಗೆ ಹೇಳಲ್ಲ. Thank you.